ನೋಡಿ, ನಿನ್ನ ಕಡೆಯಿಂದ ನಮಗೆ ತುಂಬಾ ಇದು ಹೊಟ್ಟೋಗಿದೆಲ್ಲ. ನಾನು ಊಟನೂ ಮಾಡ್ತಾಯಿಲ್ಲ, ನಿದ್ದೆನೂ ಮಾಡ್ತಾಯಿಲ್ಲ, ತುಂಬಾ ಹುಷಾರಿಲ್ಲಪ್ಪ. ಏನಾದ್ರು ವ್ಯವಸ್ಥೆ ಬಂದು ನನಗೆ ಹೇಳು ಹೇಳು. ನಾನು ಏನೈತೆ ನಿನ್ನ ಮುಖದಲ್ಲಿ ನನಗೆ ಗೊತ್ತಾಯ್ತಲ್ಲ, ನನಗೆ ದೂರ ಇಟ್ಟು ನನಗೆ ತುಂಬ ಸಂತೋಷವಾಗಿದೆ ನಾನು ಅಂತ ತಿಳ್ಕೊಂಡಿದ್ದೆಪ್ಪ. ನೀನು ನಿನ್ನ ಗಂಡ ಹೆಂಡ್ತಿ ಚೆನ್ನಾಗಿದ್ದೀರ ಅಂತ ನಾನು ತಿಳ್ಕೊಂಡಿದ್ದೆ. ನಿನ್ನ ಮನೆಯಲ್ಲಿ ಮನೆಯಲ್ಲಿ ಏನಿದೆ ಬಂದು ಹೇಳಪ್ಪ ನನಗೆ. ನಾನೇ ಬಂದು ನಿನಗೆ ತುಡು ದುಡ್ಕೊಂಡು ಹಾಕ್ತೀನಿಯಪ್ಪ. ಏನೈತೆ ನಿನ್ನ ಸಮಸ್ಯೆ ಏನೈತೆ ನನಗೆ ಬಂದು ಹೇಳಪ್ಪ. ನಿನ್ನ ಮನೇಲಿ ತುಂಬ ನನಗೆ ಕಷ್ಟ ಐತೆ, ನಾನು ಹುಷಾರಿಲ್ಲ, ನಿನಗೆ ಜ್ಞಾಪಕ ಮಾಡ್ಕೊಂಡು ಬಂದ್ಬಿಡಪ್ಪ ಬೇಗ. ನನ್ನ ಮುಖ ಏನಾದ್ರು ಬಂದು ನೋಡಪ್ಪ, ನನಗೆ ತುಂಬ ಅಳು ಬರ್ತೈತೆ.
Police station.
ನನಗೆ ಪೊಲೀಸ್ ಸ್ಟೇಷನ್ನು ಹೋಗಿ ಕಂಪ್ಲೇಂಟ್ ಮಾಡ್ತೀನಿ, ಅವ್ರು ಏನು ನ್ಯಾಯ ಕೊಡಿಸ್ತಲ್ಲ ನನಗೆ. ನಾವು ತುಂಬಾ ನನಗೆ ಕಷ್ಟ ಆಯ್ತೈತೆ ಅಲ್ಲ.
ನಮ್ಮ ಮಗು ಹುಡುಕ್ ಕೊಡ್ತಾ ಇಲ್ಲ,
ನಮ್ಮ ಮಗು ಏನು ಬಂದು ಹೇಳ್ತಾ ಇಲ್ಲ, ಪೊಲೀಸರು ಏನು ನಮಗೆ ಸಹಾಯ ಮಾಡ್ತಾರ. ಇವ್ರು ನಮ್ಮ ಗುರುಗಳು ಅಂತ ಅಂತ ಬಂದು ನಾನು ಬಂದಿದ್ದೀನಿ ಇಲ್ಲಿಗೆ, ಅವರೇ ನಮಗೆ ಸಹಾಯ ಮಾಡ್ಬೇಕು. ನನ್ನ ಮಗ ನನ್ನ ಮಗ ಇಫ್ರಾಜ್ ಎಲ್ಲಿದ್ದಾನೆ ಬಂದ್ಬಿಡಪ್ಪ. ನಿನ್ನ ಏನೈತೆ ನಿನ್ನ ಮನದಲ್ಲಿ ಏನೈತೆ ನನಗೆ ಬಂದು ಹೇಳು. ಏನಾರ ಒಂದು ವ್ಯವಸ್ಥೆ ಮಾಡಿಸ್ತೀವಿಯಪ್ಪ, ಏನೈತೆ ಹೇಳು. ನನಗೆ ಹೋಗ್ಬಿಡಪ್ಪ, ನೀನು ದೂರ ಹೊರಟಿದ್ರೆ ನನಗೆ ನನಗೆ ತುಂಬ ಕಷ್ಟ ಐತೆ, ನನಗೆ ನಿದ್ರೆನೇ ಇಲ್ಲ, ಊಟನೂ ಮಾಡ್ತಾಯಿಲ್ಲ, ಹುಷಾರಿಲ್ಲಪ್ಪ.
ಬದುಕಕ್ಕಾಗಲ್ಲ.
ನಾನು ತುಂಬ ಹದಿನೆಂಟು ದಿವಸ ನಾನು ಹೋಗಿ ಅವಾಗಲಿಂದ ನಾನು ಊಟನೂ ಮಾಡ್ತಾಯಿಲ್ಲ, ಊಟನೂ ನಿದ್ರೆನೂ ಮಾಡ್ತಾಯಿಲ್ಲಪ್ಪ. ಬಂದ್ಬಿಡು ದಯವಿಟ್ಟು, ನಿನ್ನ ಕಾಲು ಮುಗಿತೀನಿ, ಬಂದು ಹೇಳಪ್ಪ. ಬಂದು ನನ್ನ ಮಗ ನೋಡಿ, ನನ್ನ ಮಗನಾದ್ರು ಬಂದು ನೋಡಪ್ಪ, ನೀನು ಹೆಡ್ತಿವಾಗರು ನೋಡು, ಬಂದ್ಬಿಡಪ್ಪ, ನಿನ್ನ ಕಾಲು ಮುಗಿತೀನಿ ಅಲ್ಲಪ್ಪ. ನಿನಗೆ ತೋ ಒಳ್ಳೆ ಮಾಡ್ತಿಲ್ಲಪ್ಪ, ಎಲ್ಲಿದ್ದೀಯಾ ಬಂದ್ಬಿಡಪ್ಪ. ನನ್ನ ಮಗ ಇಫ್ರಾಜ್ ಬಂದ್ಬಿಡಪ್ಪ ನೀನು. ನನಗೆ ತುಂಬ ಹೊಟ್ಟೆ ಉರಿತೈತೆ ನನಗೆ, ನೀನಿಲ್ಲ ಅಂದ್ರೆ ನಾನು ಬದುಕಲ್ಲಪ್ಪ ನಾನು. ಬಂದ್ಬಿಡಪ್ಪ ನೀನು. ನಿನ್ನ ಕೊಡೋಕ್ಕಿಲ್ಲ ಅಂತ ನಾನು ಏನು ಜಗಳನ್ನು ಮಾಡ್ತೀನಲ್ಲಪ್ಪ, ಏನು ಯೋಚನೆ ಐತೆ ನಿಮ್ಮ ಮನೇಲಿ ಏನಿದೆ ಬಂದು ಹೇಳು ನನ್ನ ಹತ್ರ, ನಾನು ಹೇಳ್ತೀನಿ. ಏನೇ ದಾರಿ ತೋರ್ಸ ತೋರಿಸ್ತದೆ ದೇವರು, ದೇವ್ರ ಮರೆ ಭರೋಸೆ ಇಡಪ್ಪ, ಬಂದು ಹೇಳು, ನಾನು ಏನು ಹೆದರ್ಕೋಬೇಡ. ನನ್ನ ಮುಂದೆ ನಾನು ಬಂದು ಹೇ ಧೈರ್ಯದಿಂದ ಹೇಳಪ್ಪ, ನನ್ನ ಮುಂದೆ ಬಂದು ಹೇಳು, ನಾನು ಏನು ಮಾಡಲ್ಲ ನಿನಗೆ, ಯಾರು ಏನು ಮಾಡಲ್ಲ, ಬಂದು ಹೇಳು ಏನೈತೆ ನಿಮ್ಮ ಮನದಲ್ಲಿ ಏನೈತೆ ಬಂದು ನನಗೆ ಹೇಳಪ್ಪ ನೀನು. ಬಾ ಬಾ ಒಳ ಬಂದ್ಬಿಡಪ್ಪ ನೀನು, ತುಂಬ ಒಳ್ಳೇದಾಯ್ತದೆ ನಿನಗೆ.
ಬಸ್ ಸಲಾಮ್ ಕರೋ,
ಅವ್ರು ಎಲ್ಲ ಎಲ್ಲಿ ಕೂತಿದೀಯ ನೀನು, ಏನು ಮಾಡ್ತಾ ಇದೀಯ, ಒಂದು ಫೋನಾರು ಮಾಡುವಪ್ಪ ಯಾರಿಗಾದ್ರೂ. ನನಗೆ ನನಗೆ ಸಮಸ್ಯೆ ಸ್ವಲ್ಪ ಸಂವೇದನೆ, ಎದೆ ನೋವು ತುಂಬಾ, ಬಂದ್ಬಿಡಪ್ಪ ನೀನು ಇಫ್ರಾಜ್, ಬಂದ್ಬಿಡಪ್ಪ.
ಬಸ್ ಕರೋ.
ನಮಸ್ಕಾರ, ನಮಸ್ಕಾರ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.